ನಮಸ್ಕಾರ ಗೆಳೆಯರೇ, ಈ ಒಂದು ಸುದ್ದಿಯಿಂದ ಜಗತ್ತಿಗೆ ನಂಬೋದಕ್ಕೆ ಆಗ್ತಾ ಇಲ್ಲ. ವಿಶೇಷವಾಗಿ ಚೀನಾ ಹಾಗೂ ಈ ಪಾಶ್ಚಿಮಾತ್ಯ ದೇಶಗಳಿಗೆ, ಅದು ಜರ್ಮನಿ ಆಗಲಿ, ಬ್ರಿಟನ್ ಆಗಲಿ, ಸ್ಪೇನ್ ಆಗಲಿ, ಫ್ರಾನ್ಸ್ ಆಗಲಿ, ಜೊತೆಗೆ ಅಮೆರಿಕ ಹಾಗೂ ಕೆನಡಾವನ್ನು ಕೂಡ ಇದರಲ್ಲಿ ನೀವು ಸೇರಿಸಿಕೊಳ್ಳಿ. ಯಾರಿಗೂ ಇದನ್ನ ನಂಬೋದಕ್ಕೆ ಆಗ್ತಾ ಇಲ್ಲ. ಆದರೆ ಅವರು ಒಳ ಒಳಗೆ ಇದನ್ನ ಒಪ್ಪಿಕೊಳ್ತಿದ್ದಾರೆ. ಎಲ್ಲರೂ ಇದು ಸಾಧ್ಯವಿದೆ, ಆದರೆ ಇದನ್ನ ನಂಬುವುದಕ್ಕೆ ಕಠಿಣವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಗೆಳೆಯರೇ, ಈ ಸುದ್ದಿ ಏನಾಗಿದೆ, ಯಾಕೆ ಇದನ್ನ ನಂಬುವುದಕ್ಕೆ ಕಠಿಣವಾಗುತ್ತಿದೆ? ಸೊ ಗೆಳೆಯರೇ, ಇದನ್ನ ನಿಮಗೆ ನಾನು ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೇನೆ. ಅದಕ್ಕಾಗಿ ಈ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೂ ನಮ್ಮ ಚಾನೆಲ್ ಅನ್ನ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಗೆಳೆಯರೇ, ನಿಮಗಿದು ನೆನಪಿರಬಹುದು, ಒಂದೂವರೆ ತಿಂಗಳ ಹಿಂದೆ ಒಂದು ಸುದ್ದಿಯನ್ನ ನಾನು ನಿಮಗೆ ಹೇಳಿದ್ದೆ. ಭಾರತದ ಈ ಥರ್ಡ್ ಕ್ವಾರ್ಟರ್ ಅಲ್ಲಿ, ಅಂದ್ರೆ ಅಕ್ಟೋಬರ್, ನವೆಂಬರ್ ಹಾಗೂ ಡಿಸೆಂಬರ್ನ ಈ ಮೂರು ತಿಂಗಳಲ್ಲಿ ನಮ್ಮ ದೇಶದ ಅರ್ಥವ್ಯವಸ್ಥೆಯ ವೇಗವು ಎಂಟೂವರೆ ಪರ್ಸೆಂಟ್ ಅನ್ನ ದಾಟಿ ಹೋಗಿತ್ತು ಅಂತ. ಹಾಗೂ ಇದೊಂದು ಐತಿಹಾಸಿಕವಾಗಿದ್ದಾಗಿದೆ. ಯಾಕಂದ್ರೆ ಆ ಸಮಯದಲ್ಲಿ ಜಗತ್ತಿನಾದ್ಯಂತ ಎಲ್ಲಾ ದೇಶಗಳ ಅರ್ಥವ್ಯವಸ್ಥೆಯು ಮೈನಸ್ ಅಲ್ಲಿ ಇತ್ತು. ಹೌದು ಗೆಳೆಯರೇ, ಹಾಗೂ ಪಾಸಿಟಿವ್ ಅಲ್ಲಿ ಯಾರ್ದಿತ್ತು ಅವರು ಕೂಡ ಕೇವಲ ಒಂದು ಒಂದೂವರೆ ಪರ್ಸೆಂಟ್ ವೇಗದಿಂದಲೇ ಮುನ್ನುಗ್ಗುತ್ತಿದ್ದರು. ಆದರೆ ಭಾರತವು ಎಲ್ಲ ರೆಕಾರ್ಡ್ ಅನ್ನ ಬ್ರೇಕ್ ಮಾಡುತ್ತಿತ್ತು. ಭಾರತವು ಹೆಚ್ಚಾಗಿ ಆ ಸಮಯದಲ್ಲಿನ ಶ್ರೀಮಂತ ದೇಶಗಳನ್ನು ಕೂಡ ಹಿಂದೆ ಹಾಕಿತ್ತು. ಹಾಗೂ ಅವರೆಲ್ಲರೂ ಏನ್ ಹೇಳ್ತಾ ಇದ್ರು ಅಂದ್ರೆ, ಇದೊಂದು ಫ್ಲೂಕ್ ಆಗಿದೆ, ಇದರರ್ಥ ಇದೊಂದು ಭಾರತದ ಅದೃಷ್ಟವಾಗಿದೆ, ನಿರಂತರವಾಗಿ ಹೀಗಾಗುವುದಿಲ್ಲ, ಬರುವಂತ ಸಮಯದಲ್ಲಿ ನೀವೇ ನೋಡಿ ಭಾರತದ ವೇಗವು ನಾಲ್ಕರಿಂದ ನಾಲ್ಕೂವರೆ ಪರ್ಸೆಂಟ್ ಹಾಗೂ ಮ್ಯಾಕ್ಸಿಮಮ್ ಅಂದ್ರೆ ಐದು ಪರ್ಸೆಂಟ್ ವರೆಗೂ ಅಷ್ಟೇ ಹೋಗಬಹುದು ಅಂತ. ಆದರೆ ಇವತ್ತು ಬಂದಿರುವಂತ ಈ ಸುದ್ದಿಯಿಂದ ಇವೆಲ್ಲ ದೇಶಗಳ ಮುಖಕ್ಕೆ ಕಪಾಳಕ್ಕೆ ಹೊಡೆದಂಗಾಗಿದೆ. ಆಕ್ಚುಲಿ ನಮ್ಮ ಫೈನಾನ್ಸ್ ಮಿನಿಸ್ಟರ್ ನಿರ್ಮಲಾ ಸೀತಾರಾಮನ್ ಅವರು ಏನ್ ಹೇಳಿದ್ದಾರೆ ಅಂದ್ರೆ, ಈ ಲಾಸ್ಟ್ ಕ್ವಾರ್ಟರ್ ಇರುವಂತಹದ್ದು ಅಂದ್ರೆ ಫೈನಾನ್ಷಿಯಲ್ ಇಯರ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರ ಲಾಸ್ಟ್ ಕ್ವಾರ್ಟರ್ ಜನವರಿ, ಫೆಬ್ರವರಿ ಹಾಗೂ ಮಾರ್ಚ್ ಈ ಮೂರು ತಿಂಗಳಲ್ಲಿ ಭಾರತದ ಜಿ ಡಿ ಪಿಯ ವೇಗವು ಕಡಿಮೆ ಅಂದ್ರೂ ಎಂಟು ಪರ್ಸೆಂಟ್ ಇರಲಿದೆ ಅಂತ. ಹೌದು ಗೆಳೆಯರೆ, ಆದಾಗ್ಯೂ ನಾವು ಇದನ್ನ ಕಡಿಮೆನೇ ಹೇಳಿದ್ದೀವಿ. ಆದರೆ ಭಾರತ ಹಿಂದಿನ ಕ್ವಾರ್ಟರ್ ಅನ್ನು ಕೂಡ ಈಗ ಬೀಟ್ ಮಾಡುವ ಸಾಧ್ಯತೆ ಇದೆ. ಭಾರತದ ಜಿ ಡಿ ಪಿಯ ವೇಗವು ಈ ಎಂಟು ಪರ್ಸೆಂಟ್ ಇಂದ ಬಹಳಷ್ಟು ಹೆಚ್ಚಾಗಬಹುದು. ಈ ಸುದ್ದಿ ಪಾಶ್ಚಿಮಾತ್ಯ ದೇಶಗಳಿಗೆ ಬಹಳಷ್ಟು ಶಾಕಿಂಗ್ ಸುದ್ದಿಯಾಗಿದೆ. ಯಾಕಂದ್ರೆ ಸ್ಕ್ರೀನ್ ಮೇಲೆ ನೀವೇ ನೋಡಿ, ಸ್ವತಃ World Bank ಈ ಒಂದು ವಿಷಯದ ಬಗ್ಗೆ ತಮ್ಮ ಅನಿಸಿಕೆಯನ್ನ ಹೇಳಿದೆ. ಅದು ಏನಂದ್ರೆ, ಭಾರತದ ಜಿ ಡಿ ಪಿಯ ವೇಗವು ಈ ಕ್ವಾರ್ಟರ್ ಅಲ್ಲಿ ಕೂಡ ವರ್ಲ್ಡ್ ಅಲ್ಲಿ ಫಾಸ್ಟೆಸ್ಟ್ ಆಗಿರಲಿದೆ. ಜೊತೆಗೇನೆ ಭಾರತದ ಸಮೀಪ ಯಾವುದೇ ದೇಶ ತಲುಪುವುದಿಲ್ಲ ಹಾಗೂ ಐದು ಪರ್ಸೆಂಟ್ನ ವೇಗವನ್ನು ಮುಟ್ಟುವಂತಹದ್ದು ಜಗತ್ತಿನಲ್ಲಿ ಯಾವುದೇ ಅಂತಹ ದೇಶವಿಲ್ಲ, ಅಂತಹ ಯಾವುದೇ ಮೇಜರ್ ಎಕನಾಮಿನೂ ಇಲ್ಲ ಅಂತ ಹೇಳಿದ್ದಾರೆ. ಹೌದು ಗೆಳೆಯರೆ, ಜಗತ್ತು ಐದು ಪರ್ಸೆಂಟ್ ಅನ್ನ ತಲುಪುವುದಕ್ಕಾಗಿ ಸ್ಟ್ರಗಲ್ ಮಾಡ್ತಾ ಇದ್ರೆ ಭಾರತದ ಜಿ ಡಿ ಪಿಯ ವೇಗವು ಎಂಟು ಪರ್ಸೆಂಟ್ ಅನ್ನ ಬಹಳ ಈಸಿಯಾಗಿ ದಾಟಿ ಹೋಗಲಿದೆ. ಹಾಗೂ ಈ ವಿಷಯದ ಬಗ್ಗೆ ಪಾಶ್ಚಿಮಾತ್ಯ ದೇಶಗಳಿಗೆ ನಂಬೋದಕ್ಕೆ ಆಗ್ತಾ ಇಲ್ಲ, ಜೊತೆಗೆ ಚೀನಾಗೂ ಕೂಡ.
ಯಾಕಂದ್ರೆ ಇವರ ಅರ್ಥವ್ಯವಸ್ಥೆಯು ಸ್ಟ್ರಗಲ್ ಮಾಡುತ್ತಿವೆ. ತಮ್ಮ ಅರ್ಥವ್ಯವಸ್ಥೆಯನ್ನು ಉಳಿಸುವುದಕ್ಕಾಗಿ ಇವರು ನಿರಂತರವಾಗಿ ಹಣವನ್ನು ಹರಿಸುತ್ತಿದ್ದಾರೆ. ಹಣವನ್ನು ನಿರಂತರವಾಗಿ ಮಾರ್ಕೆಟಲ್ಲಿ ಪಂಪ್ ಮಾಡಲಾಗ್ತಿದೆ. ಆದರೆ ಅರ್ಥವ್ಯವಸ್ಥೆಯು ಎದ್ದೇಳುವ ಹೆಸರನ್ನ ತಗೊಳ್ತಾ ಇಲ್ಲ. ಹಾಗೆ ಇನ್ನೊಂದೆಡೆ ನೋಡುವುದಾದರೆ ಭಾರತವು ಫೆರಾರಿಯ ವೇಗದಿಂದ ಓಡ್ತಾ ಹೋಗ್ತಾ ಇದೆ. ಇದಷ್ಟೇ ಅಲ್ಲದೆ ಇದರ ಮಧ್ಯೆ ಭಾರತೀಯ ಖಜಾನೆಯ ಬಗ್ಗೆಯೂ ಒಂದು ಅದ್ಭುತ ಸುದ್ದಿ ಬಂದಿದೆ. ಆಕ್ಚುಲಿ ಆ ಸುದ್ದಿ ಏನಾಗಿದೆ ಅಂದ್ರೆ, ಹೋದ ವಾರನೇ ಭಾರತದ ಖಜಾನೆಯು ಬಹಳಷ್ಟು ಹೆಚ್ಚಾಗಿತ್ತು. ಒಂದು ವಾರದಲ್ಲಿ ಸುಮಾರು ನೂರ ಇಪ್ಪತ್ತ್ಮೂರು ಮಿಲಿಯನ್ ಡಾಲರ್ ಅಷ್ಟು ಹೆಚ್ಚಾಗಿತ್ತು. ಹಾಗೂ ಈಗ ಇದು ಆರುನೂರ ನಲವತ್ತೆರಡು ಪಾಯಿಂಟ್ ಆರು ಬಿಲಿಯನ್ ಡಾಲರ್ ಅನ್ನು ಕೂಡ ದಾಟಿ ಹೋಗಿದೆ. ಹಾಗೆ ಇನ್ನು ಈ ವಾರ ಮುಗಿಯುವವರೆಗೂ ಇದರಲ್ಲಿ ಖಜಾನೆಯ ಅದ್ಭುತ ಹೆಚ್ಚಳಿಕೆ ಆಗುವ ಪೂರ್ತಿ ಸಾಧ್ಯತೆ ಇದೆ. ಅಂದ್ರೆ ಈ ಸಮಯದಲ್ಲಿ ಕೇವಲ ಭಾರತದ ಜಿ ಡಿ ಪಿಯ ವೇಗ ಅಲ್ಟ್ರಾ ಲೆವೆಲ್ ಅಲ್ಲಿ ಹೋಗುವುದಲ್ಲದೆ ಭಾರತದ ಖಜಾನೆಯ ವೇಗವೂ ಕೂಡ ಬಹಳ ಹೆಚ್ಚಾಗ್ತಾ ಹೋಗುತ್ತಿದೆ. ಅಂದ್ರೆ ಭಾರತದ ಅರ್ಥವ್ಯವಸ್ಥೆ ಪ್ರತಿಯೊಂದು ಆಸ್ಪೆಕ್ಟ್ ಅಲ್ಲಿ ಬಹಳ ವೇಗದಿಂದ ಹೆಚ್ಚಾಗ್ತಾನೆ ಹೋಗುತ್ತಿದೆ. ಹಾಗೂ ಬರುವಂತ ಸಮಯದಲ್ಲಿ ಈ ವೇಗ ಮತ್ತಷ್ಟು ಹೆಚ್ಚಾಗಲಿದೆ ಅನ್ನೋ ಭರವಸೆ ಇದೆ. ಸೊ ಗೆಳೆಯರೇ, ಈ ಮಾಹಿತಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ನಮಸ್ಕಾರ.